thank you ಧಾರವಾಡ ಗಾಂಧಿನಗರದ ಬಾಲಕರ ವಸತಿ ನಿಲಯದ ಸಿಬ್ಬಂದಿಗಳ ವಿರುದ್ಧ ಗರ್ಜಿಸಿದ ಅಖಿಲ ಭಾರತೀಯ ನೀರೆಂದು ತಿಳಿದು ಆಸಿಡ್ ಸೇವಿಸಿದ ವಿದ್ಯಾರ್ಥಿ ಅನಾರೋಗ್ಯದಿಂದ ಬಳಲುತ್ತಿದ್ದಾನೆ ಇದು ಸಿಬ್ಬಂದಿಗಳ ನಿರ್ಲಕ್ಷ್ಯತನ ಇವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಅಖಿಲ ಭಾರತೀಯ ವಿದ್ಯಾ ಪರಿಷತ್ ಜಿಲ್ಲಾ ಕಚೇರಿಯ ಮುಂದೆ ಪ್ರತಿಭಟನೆ ಮಾಡಲಾಯಿತು ಕಳೆದ ಜೂನ್ ಮೂವತ್ತರಂದು ಇಡೀ ವಿದ್ಯಾಕಾಶಿ ತಲೆ ತಗ್ಗಿಸುವಂತ ಒಂದು ದುರ್ಘಟನೆ ನಡೆದಿದೆ ಆ ದುರ್ಘಟನೆ ಏನಂದ್ರೆ ಅಲ್ಲಿನ ಧಾರವಾಡದ ಗಾಂಧಿನಗರದ ಸಮಾಜ ಕಲ್ಯಾಣ ಇಲಾಖೆಯ ವಿದ್ಯಾರ್ಥಿ ನಿಲಯದ ಒಬ್ಬ ವಿದ್ಯಾರ್ಥಿ ಕುಬೇರ್ ಲಮಾಣಿ ಅಂತಕ್ಕಂಥ ಬಿ ಸೆಕೆಂಡ್ ಸೆಮ್ ಓದ್ತಕ್ಕಂಥ ವಿದ್ಯಾರ್ಥಿ ಆ ವಿದ್ಯಾರ್ಥಿಯಲ್ಲಿ ವಿದ್ಯಾರ್ಥಿಗಳಿಗೆ ಕುಡಿ ನೀರಿನ ವ್ಯವಸ್ಥೆ ಇಡುವಲ್ಲಿ ಅಲ್ಲಿ ಆ್ಯಸಿಡ್ ಬಾಟಲ್ಗಳನ್ನು ಇಡ್ತಾ ಇದ್ದಾರೆ ಅಲ್ಲಿನ ಸಿಬ್ಬಂದಿಗಳ ನಿರ್ಲಕ್ಷ್ಯ ಆಗಿರ್ಬೋದು ಅದೇ ರೀತಿ ಅಲ್ಲಿನ ನಿಲಯಪಾಲಕರ ನಿರ್ಲಕ್ಷ್ಯ ಈ ನಿರ್ಲಕ್ಷ್ಯತನದಿಂದ ಆ ವಿದ್ಯಾರ್ಥಿ ಪರಿಸ್ಥಿತಿ ಯಾವ ರೀತಿ ಸಾ ಅವರು ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಾ ಇದ್ದಾನೆ ಇವತ್ತು ಸ ಅವನ ಸ್ಥಿತಿ ಚಿಂತಾಜನಕವಾಗಿದೆ ಅಲ್ಲಿ ಇವತ್ತು ನಾವು ನಿನ್ನೆ ವಿಷಯ ತಿಳಿದು ಏನು ನಮ್ಮ ವಿದ್ಯಾರ್ಥಿ ಪರಿಷತ್ನ ಕಾರ್ಯಕರ್ತರು ಭೇಟಿ ನೀಡಿ ಆ ವಿದ್ಯಾರ್ಥಿ ಪರಿಸ್ಥಿತಿಯನ್ನು ನಾವು ಅವಲೋಕನ ಮಾಡಿದಾಗ ಆ ವಿದ್ಯಾರ್ಥಿ ಪರಿಸ್ಥಿತಿ ಯಾವ ರೀತಿ ಇದೆ ಪಾಪ ತಂದೆ ತಾಯಿ ಬಡತನದ ಪರಿಸ್ಥಿತಿಯಲ್ಲಿದ್ದಂಥ ತಂದೆ ತಾಯಿ ಇವತ್ತು ಬಡ ವಿದ್ಯಾರ್ಥಿಗಳು ಎಲ್ಲೋ ಬೇರೆ ಜಿಲ್ಲೆಯಿಂದ ಇವತ್ತು ಓದಲಿಕ್ಕೆ ನಮ್ಮ ವಿದ್ಯಾಕಾಶಿ ಧಾರವಾಡ ಅಂತೇಳಿ ತಿಳ್ಕೊಂಡು ಬಂದು ಇಲ್ಲಿನ ಸರ್ಕಾರಿ ವಸತಿ ನಿಲಯದಲ್ಲಿ ಇರಬೇಕಾದ್ರೆ ಆ ಸರ್ಕಾರಿ ವಸತಿ ನಿಲಯದವರು ಕೊಡಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು ಕೊಡ್ತಾಯಿಲ್ಲ ಇವತ್ತು ನಮ್ಮ ವಿದ್ಯಾರ್ಥಿ ಪರಿಷತ್ನ ಕಾರ್ಯಕರ್ತರು ಎಷ್ಟೋ ಹಾಸ್ಟೆಲ್ಗಳಿಗೆ ವಿಸಿಟ್ ಮಾಡಿದಾಗ ಆ ಹಾಸ್ಟೆಲ್ ವಿಸಿಟ್ ಮಾಡಿದಾಗ ನಾವೆಲ್ಲ ನೋಡ್ತಿದ್ದೆ ಇವತ್ತು ಶೌಚಾಲಯಗಳನ್ನು ತೊಳೆಸುವಂಥ ಪರಿಸ್ಥಿತಿಗೆ ಇವತ್ತು ಸರ್ಕಾರ ಬಂದು ನಿಂತಿದ್ದೇನ ಯಾಕೆ ನಿಮ್ಮ ಹತ್ರ ದುಡ್ಡಿಲ್ವಾ ನೀವು ನಿಜವಾಗ್ಲೂ ಹೇಳಿ ಸ್ವಾಮಿ ಏನಾದರೂ ನಿಮ್ಮ ಹತ್ರ ದುಡ್ಡು ಇರಲಿಲ್ಲ ವಿದ್ಯಾರ್ಥಿ ಪರಿಷತ್ ಕಾರ್ಯಕರ್ತರು ನಾವು ರೆಡಿ ಇದ್ದೀವಿ ಭಿಕ್ಷೆ ಬೇಡಿ ಆದರೂ ನಿಮ್ಗೆ ಕೂಡ ಸರ್ಕಾರ ಕಣ ಕೊಡ್ತೀವಿ ಆದರೆ ವಿದ್ಯಾರ್ಥಿಗಳ ಕೈಯಲ್ಲಿ ಶೌಚಾಲಯವನ್ನು ತಳಸುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಬೇಡಿ ಇವತ್ತು ಹೇಳ್ತಾರೆ ಇಂದಿನ ವಿದ್ಯಾರ್ಥಿಗಳೇ ನಾಳಿನ ಪ್ರಜೆಗಳ ಅಂತೇಳಿ ದೊಡ್ಡ ದೊಡ್ಡ ರಾಜಕಾರಣಿಗಳು ದೊಡ್ಡ ದೊಡ್ಡ ಸಚಿವರು ಹೇಳ್ತಾಯಿದ್ದಾರೆ ಆದರೆ ನೀವು ವಿದ್ಯಾರ್ಥಿಗಳು ನೀವು ಶೌಚಾಲಯ ತೊಳೆಯಲಿಕ್ಕೆ ಕಳಿಸ್ತೀರಂದ್ರೆ ನೀವು ವಿದ್ಯಾರ್ಥಿಗಳಿಗೆ ಅವರಿಗೆ ಉನ್ನತ ಅಧಿಕಾರಿಗಳು ಯಾವ ರೀತಿ ಆಗಬೇಕು ಸ್ವಾಮಿ ಬಡ ವಿದ್ಯಾರ್ಥಿಗಳು ಇರ್ತಾರೆ ಇವತ್ತು ನಿರ್ಗತಿಕ ವಿದ್ಯಾರ್ಥಿಗಳು ಬಂದು ಇವತ್ತು ವಿದ್ಯಾಕಾಶ ಅಂತೇಳಿ ಕಲಿತಾ ಇರ್ತಾರೆ ಅಂಥವ್ರಿಗೆ ಈ ರೀತಿ ನಿರ್ಮಾಣ ಆಗುತ್ತೆ ಇವತ್ತು ಆ ವಿದ್ಯಾರ್ಥಿ ಬಹುಶಃ ಸಂಪೂರ್ಣವಾಗಿ ಗುಣಮುಖ ಆಗಿ ಬರಲಿ ಅದೇ ರೀತಿ ಆ ಒಂದು ಇಡೀ ಅವನ ಸಂಪೂರ್ಣ ಆರೋಗ್ಯದ ಖರ್ಚನ್ನು ಮಾನ್ಯ ಸರ್ಕಾರ ಬರಿಸಬೇಕು ಅದೇ ರೀತಿ ಅವನ ಪರೀಕ್ಷೆಯನ್ನು ಉನ್ನತ ವ್ಯಾಸಂಗಕ್ಕೆ ಈಗಾಗಲೇ ಪರೀಕ್ಷೆ ನಡೀತಾ ಬಿ ಎ ಸೆಕೆಂಡ್ ಸೆಮ್ ಅಂದು ಪರೀಕ್ಷೆ ನಡೀತಾ ಆ ಪರೀಕ್ಷೆಗೆ ತೊಂದರೆ ಆಗಿದೆ ಅದಕ್ಕೋಸ್ಕರ ಅವನಿಗೆ ಸ್ಪೆಷಲ್ ಎಕ್ಸಾಮ್ ಮಾಡಿ ಅವನ ಉನ್ನತ ವ್ಯಾಸಂಗವನ್ನು ಕೂಡ ಮುಂದುವರಿಲಿಕ್ಕೆ ಸಹಕಾರ ಮಾಡಬೇಕು ಅದೇ ರೀತಿ ಆ ಒಂದು ತಪ್ಪಿತಸ್ಥರು ಯಾರದಾರ ಯಾರೇ ಅಧಿಕಾರಿಗಳಿರಲಿ ಅವ್ರನ್ನೆಲ್ಲ ಇಡೀ ಪ್ರಕರಣನ ಮುಚ್ಚಿ ಏನು ಪ್ರಯತ್ನ ಮಾಡಲ್ಲ ಎಲ್ಲ ಅಧಿಕಾರಿಗಳನ್ನೂ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ಅಮಾನತು ಮಾಡಬೇಕು ಈ ಒಂದು ವಿದ್ಯಾರ್ಥಿ ಪರಿಷತ್ ಕಾರ್ಯಕರ್ತರು ನಾವೇನು ಇಲ್ಲಿ ಜಿಲ್ಲಾಧಿಕಾರಿಗಳು ಬಂದು ನಮ್ಮ ಮನವಿಯನ್ನು ಸ್ವೀಕರಿಸುವ ಕೂಡ ನಾವು ಇಲ್ಲಿಂದ ಕದಲುವುದಿಲ್ಲ ಅಂತ ಹೇಳಿ ಈ ಮೂಲಕ ವಿದ್ಯಾರ್ಥಿ ಪರಿಷತ್ ಆಗ್ರಹಿಸುತ್ತೆ ಕ್ರಾಂತಿ ಸಮಾಚಾರ ಧಾರವಾಡ